Scientists dream about doing great things. Engineers do them, said James A. Michener, and Dr. T. Thimmaiah Institute of Technology upholds this tenet's truth with its heart and soul and accorded itself a name of reckon for the last 3 decades as one of the top technical institutes in the state of Karnataka, India. Established by a great philanthropist and educationalist.
My vision is to develop world-class institute out of the students who hail from socially, economically weaker sections of the society.
We need a vision, a commitment, and a very, very strong will. I think the gratification is what better social and charity work can I do? And I will follow in his footsteps and continue to do that.
Atmosphere for an excellent academic experience and growth.
Dr. T. Thimmaiah of Technology is imparting quality technical education and empowering the students and thereby transforming the students.
The Biofuel Research Information and Demonstration Center at Dr. TTIT has been bringing awareness about renewable sources of energy amongst the students and general public of the Kolar district.
Concepts. For civil and mechanical students, we have a CAD center.
I have a dream to get placed in a good company, and this college helped me by providing placement training classes like TCS, IT employability.
And also we have been trained for Cisco Networking Academy.
With many scholarship programs running, the institute walks the extra mile.
I was from a poor background. So in that situation, my entire fees was waived by President Venkat Vardhan sir.
To be back here, a lot of changes, lot of positive changes, more hostels, campus improvement, and it's great.
Recent
ಕಮೆಂಟ್ಸ್ ಜಾಸ್ತಿ ಆಯ್ತು. 10 ಇಯರ್ಸ್ ಇದ್ದಿದ್ ಪೇಷನ್ಸ್ ಎಲ್ಲೋಯ್ತು ನಿಮ್ಗೆ ಅಂತಾನೆ ನನ್ಗೆ ಗೊತ್ತಾಗ್ಲಿಲ್ಲ. ನಾನ್ ಕೆಲ್ಸ ಮಾಡ್ತಿದ್ದೀನಿ, ನನ್ ಮೇಲ್ ಕೋಪ ತೋರಿಸ್ತೀರಾ. ಎಲ್ಲಾದ್ರೂ ಆಗ್ಲಿ ನೋಡಿ, ಒನ್ ಡೇ ಕೂಡ ನಾನು ಎಲ್ಲಾದ್ರೂ ಇರ್ತೀನ ಕೆಲ್ಸ ಮಾಡ್ದೆ ಅಥವಾ ಇಲ್ಲಿಲ್ಲ ಅಂದ್ರೆ ಗೌರ್ಮೆಂಟ್ ಅಲ್ಲಿ ಯಾವ್ದೋ ಒಂದ್ ಕೆಲ್ಸ ತಗೊಂಡ್ ಬರುವಂತ ಪ್ರಯತ್ನ ಮಾಡ್ತಾ ಇರ್ತೀನಿ. ಯಾಕೆ ಗೊತ್ತಿಲ್ಲ, ಅರ್ಥ ಮಾಡ್ಕೊಳ್ಳೋ ಅಂತ ವಿಚಾರದಲ್ಲಿ ಒದ್ದಾಡ್ತಾ ಇರ್ತೀರಾ ಅಂತ ಗೊತ್ತಿಲ್ಲ. ಕೌನ್ಸಿಲರ್ಸ್ ಕೆಲ್ಸಾನು ಮಾಡುವಂತ ಮಟ್ಟಕ್ಕೆ ಇಳಿದ್ ಬಿಟ್ಟಿದೀನಿ ಇವಾಗ. ನೀವು ಯೂಟ್ಯೂಬ್ ಅಲ್ಲಾಗ್ಲಿ, ಪ್ರಿಂಟ್ ಮೀಡಿಯಾ ಅಲ್ಲಾಗ್ಲಿ, ಸೋಷಿಯಲ್ ಮೀಡಿಯಾ ಅಲ್ಲಾಗ್ಲಿ ಕಮೆಂಟ್ ಮಾಡೋದ್ ನೋಡಿ ನೋಡಿ I was fed up. Non desperate ಆಗ್ತಾ ಇದ್ದೀನಿ. ಕೌನ್ಸಿಲರ್ ಮಾಡೋ ಕೆಲಸ ಆಯ್ತು, ನಾನು ಮಾಡೋಣ, ಅದನ್ನ ನಾನೇ ಮಾಡೋಣ. ಈ ಫಂಡ್ಸ್ ನ ಹೆಂಗ್ ರೀಅರೇಂಜ್ ಮಾಡ್ಕೊಂಡಿದೀವಿ ಅಂದ್ರೆ, ಬೇರೆ ಕಡೆ ಇದ್ದಿದ್ದ ಎಲ್ಲಾ ಗ್ರಾಂಟ್ಸ್ ನಾವು ಮತ್ತೆ ಇದನ್ನ ಈ ರೋಡ್ ಮಾಡ್ಕೋಬೇಕು ಅಂತಂದ್ರೆ ಒಂದ್ ಎರಡ್ ಮೂರ್ ರೋಡ್
ಹೌದು, ಇದು ಪ್ಲಸ್
ಬೇರೆ ಎಲ್ಲ ನಮ್ಮ ಡೆವಲಪ್ಮೆಂಟ್ ವರ್ಕ್ಸ್ ರೋಡ್ಸ್ ನ ಇದಕ್ಕೆ ನಾವು ಡೈವರ್ಟ್ ಮಾಡ್ಬೇಕಾಗ್ ಬಂತು. ಎಲ್ಲಿ ವರ್ಸ್ಟ್ ಇದೆ, ವರ್ಸ್ಟ್ ಕಂಡೀಷನ್ ಇದೆ, ರೈನಿ ಸೀಸನ್ ಅಲ್ಲಂತೂ ಇನ್ನೂ ತುಂಬಾ ಕಷ್ಟ ಆಗ್ತಾ ಇತ್ತು ಇದೊಂದು ಬರಿಯಲ್ ಗ್ರೌಂಡ್ ಹತ್ರ ಬರೋದಕ್ಕೆ. ಮತ್ತೆ ಒಂದ್ ಐದಾರು ವಾರ್ಡ್ಗೆ ಇದು ಕನೆಕ್ಟಿವಿಟಿ ಇತ್ತು ಮೈನಿಂಗ್ ಏರಿಯಾ ಅಲ್ಲಿ. ಬಹಳ ಸತಿ ಪಬ್ಲಿಕ್ದು ಎಲ್ಲಾ ರೀತಿಯ ಒಂದು ಇದು ಕಮೆಂಟ್ಸ್ ಇತ್ತು, ಅದರಲ್ಲಿ ಪಬ್ಲಿಕ್ ಬಹಳ ರಿಕ್ವೆಸ್ಟ್ ಕೂಡ ಇತ್ತು ನೋಡಿ. ಬಟ್ ಆಗ ನಾನು ಇದ್ರ ಹಿಸ್ಟ್ರಿ ತಗೊಂಡಾಗ 12 ಇಯರ್ಸ್ ಹಿಂದೆಯಿಂದಾನು ರೋಡ್ ಇರ್ಲಿಲ್ಲ ಅಂತ ಆಮೇಲೆ ನಮಗೂ ಗೊತ್ತಾಯ್ತು. ನಾವೆಲ್ಲ ಮೇನ್ ರೋಡ್ಸ್ ನ ಕಾನ್ಸಂಟ್ರೇಟ್ ಮಾಡ್ತಾ ಇದ್ವಿ. ವಾರ್ಡ್ ಒಳಗಡೆ ಇರುವಂತ ರೋಡ್ಸ್ ಕೌನ್ಸಿಲರ್ಸ್ ಏನ್ ರಿಕ್ವೆಸ್ಟ್ ಕೊಡ್ತಾ ಇದ್ರು ಅದಕ್ಕೆ ಸ್ಟಿಕ್ ಆನ್ ಆಗಿರ್ತಾ ಇದ್ವಿ. ನಾನಾಗ್ಲಿ, ಕಮಿಷನರ್ ಆಗ್ಲಿ, ನಗರಸಭೆ ಅಧ್ಯಕ್ಷರಾಗ್ಲಿ ಏನ್ ಪ್ರಪೋಸಲ್ಸ್ ಕೊಡ್ತಾರೆ ಅದ್ ಬಿಟ್ಟು ಬೇರೆ ಯಾವ್ದು ತಗೋತಿರ್ಲಿಲ್ಲ. But at the end of the day ನಮ್ಗೆ ಇದನ್ನ ಅಟ್ ಎನಿ ಕಾಸ್ಟ್ ಮಾಡ್ಲೇಬೇಕು ಅನ್ನೋ ಮಟ್ಟಕ್ಕೆ ಬಂತು. ಯಾಕಂದ್ರೆ ನಮಿಗೂ ಕೂಡ ಅನ್ನಿಸ್ತು ಇದ್ರ ರಿಕ್ವೈರ್ಮೆಂಟ್ ಇದೆ ಅಂತ ಅಂದ್ಬಿಟ್ಟು. ಸೊ ನನ್ ಕೆಲಸ ಮಾಡಾದ್ಮೇಲೆ, ಇದಕ್ಕೆ ಟೆಂಡರ್ ಫ್ಲೋಟ್ ಮಾಡಾದ್ಮೇಲೆ, ಇದಕ್ಕೆ 1 ಕೋಟಿ ಗ್ರಾಂಟ್ ನ ನಾವು ರಿಲೀಸ್ ಮಾಡ್ಕೊಂಡು ರೆಡಿ ಇಟ್ಕೊಂಡ್ಮೇಲೆ ಕಮೆಂಟ್ಸ್ ಜಾಸ್ತಿ ಮಾಡಿದ್ರು. ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ನೀವು ಮೀಡಿಯಾ ಯೂಟ್ಯೂಬ್ ಅವ್ರು ಇರ್ಬೋದು, ದುಡ್ಡು ನಾವು ರಿಲೀಸ್ ಮಾಡಿ ಟೆಂಡರ್ ಕರ್ಕೊಂಡು ಬೇರೆ ಬೇರೆ ಕೆಲಸ ಎಲ್ಲ ಸ್ಟಾಪ್ ಮಾಡಿ ಈ ಕೆಲಸ ಮಾಡ್ಸೇ ಮಾಡಿಸ್ತೀವಿ ಇನ್ ಒನ್ ಮಂತ್ ಅಲ್ಲಿ ಅಂದಾಗ ಕಮೆಂಟ್ಸ್ ಜಾಸ್ತಿ ಆಯ್ತು. 10 ಇಯರ್ಸ್ ಇದ್ದಿದ್ ಪೇಷನ್ಸ್ ಎಲ್ಲೋಯ್ತು ನಿಮ್ಗೆ ಅಂತಾನೆ ನನ್ಗೆ ಗೊತ್ತಾಗ್ಲಿಲ್ಲ. ನಾನ್ ಕೆಲ್ಸ ಮಾಡ್ತಿದ್ದೀನಿ, ನನ್ ಮೇಲ್ ಕೋಪ ತೋರಿಸ್ತೀರಾ. ಎಲ್ಲಾದ್ರೂ ಆಗ್ಲಿ ನೋಡಿ, ಒನ್ ಡೇ ಕೂಡ ನಾನು ಎಲ್ಲಾದ್ರೂ ಇರ್ತೀನ ಕೆಲ್ಸ ಮಾಡ್ದೆ ಅಥವಾ ಇಲ್ಲಿಲ್ಲ ಅಂದ್ರೆ ಗೌರ್ಮೆಂಟ್ ಅಲ್ಲಿ ಯಾವ್ದೋ ಒಂದ್ ಕೆಲ್ಸ ತಗೊಂಡ್ ಬರುವಂತ ಪ್ರಯತ್ನ ಮಾಡ್ತಾ ಇರ್ತೀನಿ. ಯಾಕೆ ಗೊತ್ತಿಲ್ಲ, ಅರ್ಥ ಮಾಡ್ಕೊಳ್ಳೋ ಅಂತ ವಿಚಾರದಲ್ಲಿ ಒದ್ದಾಡ್ತಾ ಇರ್ತೀರಾ ಅಂತ ಗೊತ್ತಿಲ್ಲ. ಕೌನ್ಸಿಲರ್ಸ್ ಕೆಲ್ಸಾನು ಮಾಡುವಂತ ಮಟ್ಟಕ್ಕೆ ಇಳಿದ್ ಬಿಟ್ಟಿದೀನಿ ಇವಾಗ. ನೀವು ಯೂಟ್ಯೂಬ್ ಅಲ್ಲಾಗ್ಲಿ, ಪ್ರಿಂಟ್ ಮೀಡಿಯಾ ಅಲ್ಲಾಗ್ಲಿ, ಸೋಷಿಯಲ್ ಮೀಡಿಯಾ ಅಲ್ಲಾಗ್ಲಿ ಕಮೆಂಟ್ ಮಾಡೋದ್ ನೋಡಿ ನೋಡಿ I was fed up. Non desperate ಆಗ್ತಾ ಇದ್ದೀನಿ. ಕೌನ್ಸಿಲರ್ ಮಾಡೋ ಕೆಲಸ ಆಯ್ತು, ನಾನು ಮಾಡೋಣ, ಅದನ್ನ ನಾನೇ ಮಾಡೋಣ. ಕೌನ್ಸಿಲರ್ಸ್ಗೆ ಕೆಲವೊಂದ್ಸತಿ ಪ್ರತಿ ವರ್ಷ ಅವ್ರಿಗೆ ಅಲಾಟ್ಮೆಂಟ್ ಇರುತ್ತೆ, 50 ಲ್ಯಾಕ್ಸ್, 70 ಲ್ಯಾಕ್ಸ್. ಅದರಲ್ಲಿ ರೋಡ್ಸ್, ಪಾರ್ಕ್, ವಾಟರ್ ಕಾಂಪೋನೆಂಟ್ ಎಲ್ಲಾ ಹೆಡ್ಡಲ್ಲೂ ಅವ್ರಿಗೂ ಕೆಲವೊಂದು ಇದಿರುತ್ತೆ, ಪ್ರಾವಿಷನ್ಸ್ ಇರುತ್ತೆ. ಸೊ ಅವರು ವಾರ್ಡ್ ಒಳಗಡೆ ಯಾವ್ದು ಬೇಕು, ವಾರ್ಡ್ ಆಚೆ ಯಾವ್ದು ಬೇಕು, ಅದನ್ನ ಅವರು ಆ ಇಂಪಾರ್ಟೆನ್ಸ್ ಮೇಲೆ ಅವರು ಪ್ಲಾನ್ ಮಾಡ್ಕೊಂಡು ಇಬ್ಬರು ಮೂರ್ ಜನ ಕೌನ್ಸಿಲರ್ಸ್ ಸೀರಿಯಸ್ ಆಗಿ ತಗೋಬೇಕು ಕೆಲವೊಂದು ರೋಡ್ಸ್ ಎಲ್ಲ. 10 years, 10, 12 years, more than 12 years ಸುಮ್ನೆ ಇದ್ದಿದ್ದಾರೆ.
ಏನ್ ಫಂಡ್ಸ್ ಅವೈಲಬಿಲಿಟಿ ಇತ್ತು ಹಿಂದೆ ಗೊತ್ತಿಲ್ಲ, ಬಟ್ ಈ ಸಂದರ್ಭದಲ್ಲಿ ಯಾರು ಏನೇ ಮಾತಾಡ್ಲಿ, ನನ್ಗೆ ನಗರ ಭಾಗದಲ್ಲಿ ವಾರ್ಡ್ಸ್ ಒಳಗಡೆ ಎಲ್ಲರೂ ಕೂಡ ಸೈಮಲ್ಟೇನಿಯಸ್ ಆಗಿ ಕೆಲಸ ಮಾಡ್ಬೇಕು. ಕೌನ್ಸಿಲರ್ಸ್ಗೆ ಗೊತ್ತಾಗುತ್ತೋ ಇಲ್ವೋ, that is secondary, that is my part of work ಅಂತ ನಾನು ಅಕ್ಸೆಪ್ಟ್ ಮಾಡ್ತಾ ಇದ್ದೀನಿ. ಯಾವ್ದು ಇಂಪಾರ್ಟೆಂಟ್ ಇದೆ, ಯಾವ್ದು ರಿಕ್ವೈರ್ಮೆಂಟ್ ಇದೆ, so I will clear stand ಅಂತ ಹೇಳ್ತಾ ಇದೀವಿ. ಸೊ ಎಲ್ಲ ಅಫಿಷಿಯಲ್ಸ್ಗೂ ಕೂಡ ಎಲ್ಲೆಲ್ಲಿ ಇದರ ಅವಶ್ಯಕತೆ ಇದೆ, ಇಂಪಾರ್ಟೆನ್ಸ್ ಇದೆ, ಪ್ರಿಯಾರಿಟಿಯಲ್ಲಿ ಆ ಕೆಲಸ ತಗೊಳ್ಳೋಣ ಅಂತ ನಾವು ಅವ್ರಿಗೂ ಕೂಡ ಏನ್ ನಮ್ಗೆ ಈ ಸತಿ 15 ಫೈನಾನ್ಸ್ ನಗರೋತ್ಥಾನ ಏನೇನ್ ಗ್ರಾಂಟ್ ಬಂದಿದೆ, ನಾವೆಲ್ಲ ಅಮೌಂಟ್ ಇದೇ ತರ ಕೆಲಸಕ್ಕೆ ಡೈವರ್ಟ್ ಮಾಡ್ತಾ ಇದೀವಿ ಅಂತ ಹೇಳ್ತಾ, ಇತ್ತೀಚಿನ ದಿನಗಳಲ್ಲಿ ಬಹಳ ಕಮೆಂಟ್ ಮಾಡ್ಬಿಟ್ರಪ್ಪ, ತುಂಬಾ ಕಷ್ಟ ಆಗೋಯ್ತು. ಒನ್ ಕಿಲೋಮೀಟರ್ ಇದೆ ಇದು ರೋಡು, ನಿಮ್ಗೆ 50 ಲ್ಯಾಕ್ಸ್ ಫಸ್ಟ್ ನಿನ್ನೆ BM ಹಾಕಿದ್ದಾರೆ, ಇವತ್ತು BC ಹಾಕಿ ರೋಲರ್ ಮಾಡ್ತಾ ಇದ್ದಾರೆ. ಇದು ಆಲ್ಮೋಸ್ಟ್ ನಿಮ್ಗೆ 5 to 10 years maintenance problem ಬರಲ್ಲ, at least minimum 5 years maintenance problem ಬರಲ್ಲ. ಬಟ್ ನಾವು ಸೈಡ್ಸ್ ಕೂಡ ಗ್ರಾವೆಲ್ ಹಾಕಿ ಇನ್ನೂ ಸ್ವಲ್ಪ ಇದನ್ನ ಸ್ಟ್ರೆಂಥನ್ ಮಾಡಿ ಅಂತ ಹೇಳಿದೀವಿ ಅವರು ಕಾಂಟ್ರಾಕ್ಟರ್ಗೆ. ಸೊ ಟೆಂಡರ್ ಫ್ಲೋಟ್ ಆಗಿದ ತಕ್ಷಣ ಫಸ್ಟ್ ಪರ್ಸನ್ ಅವ್ರ ಹತ್ರ ಕೆಲಸ ತಗೊಂಡಿದೀವಿ, ಆಮೇಲೆ ಎಲ್ಲ ಫಾರ್ಮಾಲಿಟೀಸ್ ಮಾಡ್ತೀವಿ, ಫಸ್ಟ್ ಕೆಲಸ ಮಾಡಿ ಅಂತ ಅಂದ್ಬಿಟ್ಟು. ಯಾಕಂದ್ರೆ ಮಳೆ ಬರುತ್ತೆ, ಬರಿಯಲ್ ಗ್ರೌಂಡ್ ಇದೆ, ಪಬ್ಲಿಕ್ಗೆ ಹಿಂಸೆ ಆಗೋದ್ ಬೇಡ. ಏನಾದ್ರು ಬೈಕೊಳ್ಳಿ ನೀವು ನಮ್ಮನ್ನ, ಕೆಲಸ ಮಾಡಿದ್ರು ಬೈತೀರಾ, ಮಾಡದೇ ಇರೋರ್ನ ಸುಮ್ನೆ ಬಿಟ್ರಿ 10 ವರ್ಷ, 10-15 ವರ್ಷ ಸುಮ್ನೆ ಬಿಟ್ರಿ. ಯಾರ್ ಕೆಲಸ ಮಾಡ್ತಾರೆ ಪದೇ ಪದೇ ನೀವು ಸೋಷಿಯಲ್ ಮೀಡಿಯಾ ಕಮೆಂಟ್ ಮಾಡ್ತೀರಾ. ಇರ್ಲಿ, ಅದನ್ನ ನಾನು ಅಪ್ಸೆಟ್ ಆಗೇ ನೋಡಲ್ಲ, ಅದು ಕೂಡ ನಾನು ಪಾಸಿಟಿವ್ ಆಗೇ ತಗೊಂತೀನಿ ಅಂತ.